ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದ್ರ ಬಗ್ಗೆ ನಮ್ಮ ಹರ್ಷವರ್ಧನ್ ಸಾಹೇಬರು ಲಾಸ್ಟ್ ಮೀಟಿಂಗ್ ಆದಾಗ ಸಿಗಿರಲಿಲ್ಲ, ಬೆಂಗಳೂರಲ್ಲಿದ್ದರು. ಅದಾದ ನಂತರ ಈಗ ಇವತ್ತು ಫ್ರೀ ಇದ್ರಿ, ಬರಲೇಬೇಕು ಅಂತ ಅಭಿಮಾನಿಗಳೆಲ್ಲ ಕರೆದು ಇನ್ನೊಂದು ಐದಾರು ದಿನದಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ಚರ್ಚೆ ಮಾಡಿ ಏನೇನು ಕಾರ್ಯಕ್ರಮ ಆಗಿದೆ, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅಭಿಮಾನಿಗಳೆಲ್ಲ ಸಾಹೇಬರು ಕರೆದಿರೋದ್ರಿಂದ ಇವತ್ತು ಆಗಮಿಸಿದ್ದಾರೆ. ಈ ಒಂದು ಸಭೆಗೆ ಆಗಮಿಸ್ತಕ್ಕಂಥ ನಮ್ಮ ನಿಕಟಪೂರ್ವ ಶಾಸಕರಾದ ಮುಖಂಡರುಗಳು, ಕಾರ್ಯಕರ್ತರುಗಳು ಎಲ್ಲ ಇದ್ದೀವಿ. ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಪೂರ್ವಭಾವಿ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮತ್ತು ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಕಟಪೂರ್ವ ಶಾಸಕರು ಹರ್ಷವರ್ಧನ್ರವರೇ ಮತ್ತು ವೇದಿಕೆಯ ಮೇಲಿರ್ತಕ್ಕಂಥ ಪಕ್ಷದ ಎಲ್ಲ ಹಿರಿಯ ನಾಯಕರುಗಳು, ತಿಳಿದಂಗೆ ಸ್ವಾಭಿಮಾನಿ ವಿ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಇದೇ ಆಗಸ್ಟ್ ಆರರಂದು ಅವರ ಹುಟ್ಟುಹಬ್ಬ ಇದೆ. ಸರಳ ಸಜ್ಜನಿಕೆಯ ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರೇ ವಿ ಶ್ರೀನಿವಾಸ ಪ್ರಸಾದ್ ಅವರು. ಮತ್ತೊಂದು ವಿಚಾರ ಅಂದರೆ, ರಾಜಕೀಯಕ್ಕೆ ಬಂದು ಸತತವಾಗಿ ಆರು ಬಾರಿ ಸಂಸದರಾಗಿ, ಎರಡು ಬಾರಿ ಶಾಸಕರಾಗಿ, ರಾಜ್ಯ ಮತ್ತು ಕೇಂದ್ರದ ಸಚಿವರಾಗಿ ಈ ಭಾಗದಕ್ಕೆ ಅವರು ಕೊಡ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಅಪಾರ. ಅವರ ಶಾಶ್ವತ ಕೊಡುಗೆಗಳೇ ಭಾಳ ಹೆಚ್ಚು. ನಂಜನಗೂಡಿಗೆ ಮಿನಿ ವಿಧಾನಸೌಧ ಆಗಿ ಆಗಿರ್ಬೋದು, ಕಾಲೇಜುಗಳಾಗಿರ್ಬೋದು ಮತ್ತು ಬೈಪಾಸ್ ರಸ್ತೆಗಳಾಗಿರ್ಬೋದು, ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಒಂದು ಪ್ರತಿಮೆ ಮತ್ತು ಎಲ್ಲ ಜಾತಿ ಜನಾಂಗದವರಿಗೆ ಅವರ ಗುರುತಿಸಿ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಜಾಗ ಮತ್ತು ಸಮುದಾಯ ಭವನಗಳು, ಅದಕ್ಕೆ ಬೇಕಾದಂಥ ಹಣ, ಇವೆಲ್ಲವೂ ಅವರನ್ನು ಹೆಚ್ಚು ಚಿರಸ್ಮರಣೀಯವಾಗಿ ಮಾಡಿದೆ. ಹಾಗಾಗಿ ಅವರ ಅವರ ಸ್ಮರಣೆಯನ್ನು ಮಾಡ್ಕೊಳ್ಳೋದು ಮತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಹೆಚ್ಚು ಅರ್ಥಪೂರ್ಣ ಅಂತ ನನ್ನ ಭಾವನೆ. ಅದಕ್ಕಾಗಿಯೇ ಮಾಜಿ ಶಾಸಕರು ಕಳೆದ ವಾರ ಒಂದು ಮತ್ತೆ ಒಂದು ಕಳೆದ ವಾರ ಇಲ್ಲೇ ಒಂದು ಸಭೆ ಸೇರಿ ಒಂದು ಪೂರ್ವಭಾವಿ ಸಭೆ ಮಾಡಿ ಒಂದು ಯಾರ್ಯಾರನ್ನ ಇದು ಮಾಡಿ ಕರೀಬೇಕು ಇದೆಲ್ಲ ಮಾತಾಡಿದ್ದೇವೆ. ಮತ್ತು ಈ ಸಭೆಯ ಒಂದು ಟೈಟಲ್ಲು ವಿ ಶ್ರೀನಿವಾಸ ಪದ ಅಭಿಮಾನಿ ಬಳಗ ಅನ್ನೋದು ಒಂದು ಇದೆ. ಹಾಗಾಗಿ ಯಾಕೆಂದರೆ ಪ್ರಸಾದ್ ಸಾಹೇಬರು ಕೇವಲ ಒಂದು ಪಕ್ಷಕ್ಕೆ ಒಂದು ಜನಾಂಗಕ್ಕೆ ಸೀಮಿತರಲ್ಲ, ಸರ್ವ ಜನಾಂಗದ ಸರ್ವ ಪಕ್ಷಗಳ ಅನೇಕ ಪಕ್ಷಗಳಿದ್ದರು. ಯಾಕಂದರೆ ಅವರು ಅವ್ರು ಅವರೇ ಹೇಳಿದ್ದಾರೆ, ನಾನು ಪಕ್ಷಾಂತರಿ ಆಗಿರ್ಬೋದು, ಆದರೆ ತತ್ವಗಳನ್ನು ಎಲ್ಲೂ ನಾನು ಬಿಟ್ಕೊಂಡಿಲ್ಲ ಅಂತ. ಪಕ್ಷಾಂತರ ಆಗಿರ್ಬೋದು, ಬಟ್ ನಾನು ನನ್ನ ತತ್ವಗಳು ಎಲ್ಲೂ ಬಿಟ್ಟು ಎಲ್ಲೂ ರಾಜಿ ಆಗಿಲ್ಲ. ನಾನು ಅದು ಅದು ಮಾತು ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲ ಪಕ್ಷಗಳಲ್ಲೂ ಅವರು ಅವರ ಒಂದು ಅಭಿಮಾನಿಗಳು ಕ ಇದ್ದಿದ್ದಾರೆ. ಹಾಗಾಗಿ ಅವರು ಅದರ ಈ ಈ ಒಂದು ಇದನ್ನು ವಿ ಶ್ರೀನಿವಾಸ ಅಭಿಮಾನಿ ಬಳಗದಿಂದ ನಂಜನಗೂಡಿನಲ್ಲಿ ಕಾರ್ಯಕ್ರಮ ನಾವು ನಡೆಸ್ತಾ ಇದ್ದೀವಿ. ದಯಮಾಡಿ ಇನ್ನೂ ಒಂದು ಹೆಚ್ಚಿನ ವಿಚಾರವಾಗಿ ನಾಳೆ ಒಂದು ಸೇತುವೆಗೆ ಒಂದು ನಿನ್ನೆನೇ ಅನೌನ್ಸ್ ಮಾಡಿದ್ದಾರೆ. ಸಂತೋಷ. ನಗರಸಭೆ ಮತ್ತು ಶಾಸಕರಿಗೂ ನಮ್ಮ ಕಡೆಯಿಂದ ಸ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ, ಅಭಿನಂದನೆ. ಅದು ಯಾವ ಕಡೆಯಿಂದ ಯಾರು ಮಾಡಿರಿ ಬಿಡಿ, ಅದು ಬೇಕಾಗಿಲ್ಲ. ನಾವು ಹೋರಾಟ ಮಾಡಿದ್ದೀವಿ, ಕಳೆದ ವಾರ ನಾವು ಹೋರಾಟ ಮಾಡಿದ್ವಿ, ಇನ್ನೊಬ್ಬರು ಮಾಡಿದ ಸಂತೋಷ ವಿಚಾರ. ಆದರೆ ಕೆ ಎಲ್ಲರೂ ಇದ್ರ ಯಾರು ಇದು ಕಾಂಟ್ರವರ್ಸಿ ಮಾಡ್ಕೋಬಾರ್ದು. ನಮಗೆ ಬೇಕಾಗಿತ್ತು ವಿ ಶ್ರೀನಿವಾಸ್ ಪ್ರಸಾದ್ ಅವರ ಮೇಲ್ಸೇತುವೆ ಹೆಸರು ಅದಾಗಿದೆ. ಅದಕ್ಕಾಗಿ ಎಲ್ರಿಗೂ ಕೃತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ಇನ್ನೊಂದಂತಂದರೆ ಸಾಹೇಬರ ಬರ್ತ್ಡೇಗೆ ಎಲ್ಲ ಹಳ್ಳಿಗಳಿಂದಲೂ ಅಭಿಮಾನಿಗಳಿದ್ದಾರೆ. ಪ್ರಚಾರವನ್ನು ನಾವು ಕೊಡಬೇಕಾಗುತ್ತೆ. ಹೆಚ್ಚು ಪ್ರಚಾರ ಕೊಟ್ಟರೆ ಅವರು ಏನೋ ಅಭಿಮಾನ ಕರೆದ್ರೆ ಬರ ಹೇಳಿದ್ರೆ ಸಾಕು ಬರ ಅಂತ ಜನ ಇದ್ದಾರೆ. ಯಾಕಂದರೆ ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಬರೀ ಬರೀ ನಂಜನಗೂಡು ತಾಲೂಕಲ್ಲ, ಈ ಜಿಲ್ಲೆ ಎಲ್ಲ ಚಾಮರಾಜನಗರ ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಅಪಾರವಾದಂಥ ಬಂಧು ಬಳಗವನ್ನು, ಅಭಿಮಾನಿಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ. ನನ್ಗೆ ಅನೇಕರು ನಿನ್ನೆ ಮೊನ್ನೆ ಎಲ್ಲ ಗುಂಡ್ಲುಪೇಟೆಯಿಂದ ಕೊಳ್ಳೇಗಾಲದಿಂದ ಎಲ್ಲ ಫೋನ್
ಬರಲಿ, ಬೇರೆಯವ್ರು ಬರ್ಲಿ. ಸರ್, ಸಲಹೆಗಳೇ ಅವತ್ತೇ ಕೊಟ್ಟಾಗಿದೆ. ಏನು ನಿರ್ಧಾರ ನಿಮ್ಮದು ಸರ್?
ಈಗ ಇದೆಲ್ಲ ಏನು ತಗೊಂಡಿದ್ದಾರೆ
ನಿರ್ಧಾರ ನಿಮ್ಮದು. ಈಗ ಫೈನಲ್. ಈಗ ಈಗ ಸಲಹೆ ತಗೊಂಡು ಪ್ರಯೋಜನವಿಲ್ಲ. ಅವಾಗ ತಗೊಂಡಿದ್ದೀವಿ ಎಲ್ಲ, ನಿಮಗೆ ತಿಳಿಸಿದ್ದೀವಿ. ನೀವು ಹೆಂಗೆ ಅದನ್ನು ಶಾರ್ಟ್ ಔಟ್ ಮಾಡಿ, ನೀವು ಏನು ಅದನ್ನು ಹೇಳಿ.
ನೀವು ಹೇಳಿ, ಅದನ್ನ ಬಗ್ಗೆ ಹೇಳೋಣ.
ನೀವು ಹೇಳಿ ಬೇಕಾದ್ರೆ ನಾವು ಮಧ್ಯ ಮಧ್ಯೆ ಬೇಕಾದ್ರೆ ಹೇಳೋಣ.
ನೀವು ಹೇಳಿದ್ರೆ ಸಲಹೆ ಕೊಡ್ತೀವಿ ಅಷ್ಟೇ.
ಹಾಂ.
ಆಯ್ತಾಯ್ತು.
ನಾಯಕರುಗಳಾಗಿದ್ದಾರೆ, ಒಳ್ಳೊಳ್ಳೆ ನಾಯಕರುಗಳಾಗಿದ್ದಾರೆ, ಒಳ್ಳೆ ಹುದ್ದೆ ಹುದ್ದೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಆದರೆ ಇವತ್ತು ಅವ್ರು ಇದ್ದಿದ್ರೆ ಚಂದ ಅನ್ನೋದೊಂದು ನಮ್ಮ ಭಾವನೆಗಳಿದ್ದು, ಆದರೂ ಅವರಿಲ್ಲ. ಅವರ ನೆನಪಿನಲ್ಲಿ ಇವತ್ತು ನಾವು ಅವ್ರನ್ನ ಹುಟ್ಟುಹಬ್ಬ. ಅದರಿಂದ ಪ್ರತಿ ವರ್ಷದಂತೆ ನಂಜನಗೂಡಲ್ಲಿ ಬರೀ ಹಾಲು ಹಂಪ್ಲನ ನಾವು ಹಂಚ್ಪ್ರಾಯ ಏನಪ್ಪ ಅಂದರೆ ತುಂಬ ಬಡವ್ರನ್ನ.
ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಬರೀ ಒಂದು ಪಾರ್ಟಿ ಪಕ್ಷದಲ್ಲಿ ಸೀಮಿತ ಆಗಿಲ್ಲ, ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಆದ್ದರಿಂದ ನಾವು ಪಕ್ಷದ ಬ್ಯಾನರ್ನಲ್ಲಿ ಇವತ್ತು ಸಭೆ ಕರೆದಿಲ್ಲ, ಅಭಿಮಾನಿ ಬಳಗದ ವತಿಯಿಂದ ಅಭಿಮಾನಿಗಳ ಸಭೆ ಅಂತ ಕರೆದಿದ್ದೀವಿ. ದಯಮಾಡಿ ಯಾರು ಅನ್ಯಥಾ ಭಾವಿಸಬಾರ್ದು. ಈ ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ, ಎಲ್ಲ ನಾಯಕರುಗಳೇ, ಆರನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮ ಒಂದು ನಂಜನಗೂಡು ತಾಲೂಕಿನಲ್ಲಿ ಪ್ರಸಾದ್ ಸಾಹೇಬ್ರಿದ್ದಾಗ ಹೇಗೆ ನಡೀತಿದ್ದ ಕಾರ್ಯಕ್ರಮ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು. ಇದನ್ನು ತಾವುಗಳೆಲ್ಲರೂ ಸೇರಿ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೆ ಕೈ ಜೋಡಿಸ್ಬೇಕು. ನಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಬೆಳಿಗ್ಗೆ ಸಾಹೇಬರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ವಿವರಣೆ ಹೇಳ್ತಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ. ಇನ್ನು ಹೆಚ್ಚಿಗೆ ದಿನ ಇಲ್ಲ, ಇನ್ನು ನಾಲ್ಕರಿಂದ ಐದು ದಿವಸ ಇದೆ ಇನ್ನು. ಆದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿ ನಡೆಸೋದಕ್ಕೆ ಎಲ್ಲರೂ ತಮ್ಮ ಸಹಕಾರ ನೀಡಬೇಕು. ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಅಭಿಮಾನಿಗಳ ಕಾರ್ಯಕ್ರಮ. ಆದ್ದರಿಂದ ಯಾರು ಪಕ್ಷ ಆಗಿ ಪಕ್ಷದವ್ರು ಬಂದಿಲ್ಲ ಹಾಗೆ ಹೀಗೆ ಅಂತ ಯಾರು ಒಂದತ್ತ ಭಾವಿಸ್ಬೇಡಿ. ಎಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರೋದಕ್ಕೆ ಸಹಕಾರ ನೀಡಬೇಕು.
ಆಸೀನರಾಗಿರ್ತಕ್ಕಂಥ ಎಲ್ಲ ಆರರಂದು ನಡೆದಿರ್ತಕ್ಕಂಥ ಈ ಶ್ರೀನಿವಾಸ್ ಪ್ರಸಾದ್ರವರ ಹುಟ್ಟುಹಬ್ಬ. ನಾವು ಪ್ರತಿ ಸಾರಿ ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಶಾಲೆಗಳಿಗೆ ಸಾಹೇಬರ ನಿರ್ದೇಶನದಂತೆ ಒಂದಷ್ಟು ಸ್ವೀಟ್ಗಳನ್ನ ಕೊಟ್ಟಿದ್ದಂಥದ್ದು ನನಗೆ ಈಗಲೂ ಜ್ಞಾಪಕ. ಜೊತೆಗೆ ಶಾ ನಮ್ಮ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಕೊನೆ ಗಳಿಗೆಯಲ್ಲಿ ಅವರು ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಅಂಗವಿಕಲರಿಗಾಗಿ ಒಂದು ದೊಡ್ಡದೊಂದು ಕಾರ್ಯಕ್ರಮನ ಹಮ್ಮಿಕೊಂಡು ಅವರು ಒಂದು ವಿ ಶ್ರೀನಿವಾಸ್ ಪ್ರಸಾದ್ ಅವರ ಒಂದು ಅವರ ಮನಸ್ಸಲ್ಲಿ ಇಚ್ಛೆ ಇತ್ತು, ಅಂಗವಿಕಲರಿಗಾಗಿ ನಾನು ಅವ್ರದ್ದು ಒಂದು ಕೆ ಅವ್ರು ಬಂದ ಸಂಸದರ ನಿಧಿಯಿಂದ ಸಾಕಷ್ಟು ಒಂದೇ ದಿನ ಒಂದು ಇಡೀ ಸ ಸಂಸತ್ ಕ್ಷೇತ್ರಕ್ಕೆ ಬರ್ತಕ್ಕಂಥ ಎಲ್ಲ ಅಂಗವಿಕಲರುಗಳಿಗೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ, ಅದೇ ಕಾರ್ಯಕ್ರಮದ ನಮ್ಮ ಇಲ್ಲಿ ಪ್ರವಾಸಿ ಮಂದಿರದಿಂದ ಹೊರಟು ಅದು ತುಂಬ ಅವರ ಒಂದು ಆದರ್ಶ ಅದು ಆಗಿತ್ತು. ಜೊತೆಗೆ ಅವ್ರಿಗೆ ಅವ್ರು ಯಾವಾಗಲೂ ನೆನಪಿಸ್ಕೋಬೇಕಾದಂಥದ್ದು.
ನಾವೆಲ್ಲರೂ ಕೂಡ ಹಿಂದೆನೂ ಕೂಡ ಪೂರ್ವಭಾವಿ ಸಭೆಯಲ್ಲಿ ಆಲ್ರೆಡಿ ಮಾತಾಡಿದ್ದೀವಿ. ಇವತ್ತು ಅದನ್ನು ಚರ್ಚೆ ಮುಖಾಂತರ ನಮ್ಮ ಹರ್ಷವರ್ಧನ್ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿದ್ವಿ. ಅವ್ರಿಗೆ ತಿಳಿಸ್ತಕ್ಕಂಥ ವಿಚಾರ, ಹುಟ್ಟು ಆಕಸ್ಮಿಕ ಸಾವು ನಿಶ್ಚಿತ. ನಾವು ಇದ್ರ ನಡುವೆ ಏನು ಮಾಡ್ತೀವಿ, ಯಾವ ಥರ ಬದುಕಿದರು ಶ್ರೀನಿವಾಸ ಪ್ರಸಾದ್ ಅವರು. ಬಿಡು, ಶ್ರೀನಿವಾಸ ಪ್ರಸಾದ್ ಇಲ್ಲದರೂ ಕೂಡ ಅವ್ರು ಇಲ್ಲದೇ ಇರ್ಬೋದು, ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಜೊತೆಲಿದ್ದಾರೆ ಅವರು. ಅವರು ಮಾಡಿರ್ತಕ್ಕಂಥ ಕೊಡುಗೆಗಳು, ಅವರು ವ್ಯಕ್ತಿಯಲ್ಲ, ಒಂದು ದೊಡ್ಡ ದೈತ್ಯ ಶಕ್ತಿ ರಾಜಕಾರಣದಲ್ಲಿ. ಈ ಭಾಗದಲ್ಲಿ ಶ್ರೀನಿವಾಸ ಪ್ರಸಾದ್ ಯಾವ ಕಡೆ ಹೋಗ್ತಾರೆ ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ಆ ಕಡೆ ಪಕ್ಷ ಗೆಲ್ತಿತ್ತು, ಅದಕ್ಕೆ ನಿದರ್ಶನಗಳಿವೆ. ದಯವಿಟ್ಟು ಅವರ ಅಭಿಮಾನಿಗಳಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅವರ ಒಂದು ಇದನ್ನು ತತ್ವ ಸಿದ್ಧಾಂತಗಳನ್ನು ನಾವು ಮೈಗೂಡಿಸ್ಕೋಬೇಕು. ಯಾರೋ ಒಂದು ಸಣ್ಣ ತಪ್ಪು ಮಾಡಿದ್ರೆ ಅದನ್ನು ನಾವು ಇದು ಮಾಡ್ಕೋಬಾರ್ದು. ಯಾಕಂದರೆ ಕರೆಕ್ಟಾಗಿ ನಾವು ಮತ್ತು ಚಂದ್ರು ಅವರು, ರಾಮು ಅವರು ಒಂದಷ್ಟು ಜನ ಮಾತ್ರ ಇದ್ರ ಬಗ್ಗೆ ಶ್ರೀನಿವಾಸ ಪ್ರಸಾದ್ ಹುಟ್ಟುಹಬ್ಬ ಮಾಡಬೇಕು, ಅದಕ್ಕೆ ನಾವು ಏನಾರ ಒಂದು ಮಾಡೋವಂಥ ಒಂದು ಮೆಸೇಜ್ ಹಾಕಿದ್ವಿ. ಒಂದಷ್ಟು ಜನ ಬಂದರು. ಇವತ್ತು ಕೂಡ ಮೆಸೇಜು ಹಾಕಿದ್ದೀವಿ. ಆ ಜಿಲ್ಲಾ ಪಂಚಾಯತಿ ಶಕ್ತಿ ಕೇಂದ್ರ ಅಧ್ಯಕ್ಷರು ನಮ್ಮ ಪಕ್ಷದ ಇನ್ನೆರಗೂ ಕೂಡ ಪಕ್ಷಾತೀತವಾಗಿ ಮಾಡಿದ್ರು ಕೂಡ ಇನ್ನೆರಗಿ ನಮ್ಮ ಪಕ್ಷದ ಶಕ್ತಿ ಕೇಂದ್ರ ಅಧ್ಯಕ್ಷರುಗಳ ಮುಖಾಂತರ ಕೂಡ ಮೆಸೇಜ್ ಹಾಕಿದ್ದೀವಿ. ಆ ಶಕ್ತಿ ಕೇಂದ್ರ ಅಧ್ಯ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರುಗಳು ಹೇಳಿದಾರೆ ಏನೋ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಬಿಟ್ಟಿದ್ದಾರೆ. ಕೆಲವರು ನಮ್ಮನ್ನು ಆಡ್ತಾರೆ, ಯಾವನೋ ಅಲ್ಲಲ್ಲ.
ಹೇಳಿಲ್ಲ ಅಂತ ಬೇಜಾರಿಲ್ಲ, ಇದು ಸಂಘಟನೆ ಆಗ್ತಿಲ್ಲ.
ಹಾಂ, ಸಂಘಟನಾತ್ಮಕವಾಗಿ ಚಿಕ್ಕರಂಗನಾಯಕ ಶ್ರೀನಿವಾಸ ಪ್ರಸಾದ್ ಅಭಿಮಾನಿ ಅಲ್ಲ. ಅಲ್ಲದೆ ಶ್ರೀನಿವಾಸ ಪ್ರಸಾದ್ ಅವರು ಪಕ್ಷಾತೀತ ನಾಯಕ ಅಂತ ಹೇಳಿದ್ರು ಅಲ್ವಾ? ಯಾವುದೊಂದು ಪಕ್ಷಕ್ಕೆ ಸೀಮಿತ ಇಲ್ಲ, ಎಲ್ಲ ಪಕ್ಷದಲ್ಲಿದ್ದರು. ಅವರು ಕೇಂದ್ರ ಸಚಿವರಾಗಿದ್ದಾಗ ಗಡಿಯಾರ ಗುರುತಿಗೆ ನಿಲ್ದಿದಾಗ ಎಲ್ಲಿದ್ರಪ್ಪ ರಾಮಣ್ಣ ಅವರೆಲ್ಲ, ಬೇರೆಯವರೆಲ್ಲವೇ ಎಷ್ಟೋ ಕ್ಷೇತ್ರ ಕ್ಷೇತ್ರದಲ್ಲೇ ಇರಲಿಲ್ಲ ಅವರು. ಆಗ ನಾವು ಅವ್ರ ಜೊತೆಲಿದ್ದವರು, ಅವ್ರ ಕಷ್ಟ ಕಾಲದಲ್ಲಿ ಅವ್ರ ಜೊತೆಗಿದ್ದವರು ನಾವು ಶ್ರೀನಿವಾಸ ಪ್ರಸಾದ್ ಜೊತೆಲಿ. ಎಲ್ಲಿದ್ರು ಬೇರೆಯವರಲ್ಲಿ ಏನೂ ಮಾಡೋಕ್ಕಾಗಲ್ಲ. ಕೆಲವು ಸತ್ಯ ಕೆಲವರೆಲ್ಲ ಹಾಂ ಅಪ್ರಾಮಾಣಿಕರುಗಳಿಗೂ ಕೂಡ ಪ್ರಾಮಾಣಿಕರಾಗ್ಬಿಡ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ತಿಂದು ಉಂಡವರು ಹರ್ಷವರ್ಧನ್ ಜೊತೆಲಿ ನಾ ಏನು ಮಾಡ್ಕೊಂಡಿಲ್ಲ, ಹರ್ಷವರ್ಧನ್ ಜೊತೆಲಿ ಮಾಡ್ಕೊಂಡವರಾಗಲಿ ಶ್ರೀನಿವಾಸ ಪ್ರಸಾದ್ ಜೊತೆಲಿ ಮಾಡ್ಕೊಂಡವರಾಗಲಿ ಅವ್ರಿಗೆ ಮಾಡಬೇಕು ಅಂತೇನಿಲ್ಲ. ನಿಜವಾದ ಅಭಿಮಾನಿ ಯಾರು ಈಗ ನಮ್ಗೆ ಯಾರು ಹೇಳಿರಲಿಲ್ಲ, ನಾವೇ ಕರೆದ್ವಿ ಶ್ರೀನಿವಾಸ ಪ್ರಸಾದ್ ಅವ್ರು ಇದು ಮಾಡಬೇಕು ಅಂತ ಮಾಡಿದ್ವಿ. ಅದೇ ಮೇಲ್ಸೇತುವೆನ ಶ್ರೀನಿವಾಸ್ ಪ್ರಸಾದ್ ಹೆಸರಿಡಬೇಕು ಅಂತ ಹೋರಾಟ ಮಾಡಿದವ್ರೆ ನಾವು ಅವತ್ತು. ಹೋರಾಟ ಮಾಡಿ ಅದರ ಪ್ರತಿಫಲವಾಗಿ ಇವತ್ತು ನಗರಸಭೆ ಶ್ರೀನಿವಾಸ್ ಪ್ರಸಾದ್ ಹೆಸರಿಟ್ಟಿದೆ. ಅದಕ್ಕೆ ಅಭಿನಂದನೆಗಳು ಅವ್ರಿಗೆ. ನಾನು ಶಾಸಕರು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಅವತ್ತೇ ಹೇಳಿದ್ವಿ ಮುನ್ಸಿಪಾಲಿಟಿಗೆ ಎಲ್ಲರೂ ಕೂಡ ಇಲ್ಲಿದ್ದವರೆಲ್ಲ ಕೂಡ ಹೋಗಿ ಅವತ್ತೇ ಕೆಂಗಣ್ಣಪ್ಪನವ್ರ ಕೈಲಿ ಅರ್ಜಿ ಬರೆಸಿ ಅವ್ರು ನಮ್ಮ ಪಕ್ಷದ ಒಳಗಡೆಯವ್ರನ್ನು ಕೂಡ ಸದಸ್ಯರುಗಳು ಕೂಡ ಹೋರಾಟ ಮಾಡಿದ್ದಾರೆ.
ನಮ್ಮ ಪ್ರತಿಫಲ ಅದು.
ಹಾಂ, ಆ ಪ್ರತಿಫಲದ ಪರವಾಗಿ ಪ್ರತಿಯೊಬ್ಬರು ಕೂಡ ಅಲ್ಲೇ ಹೇಳಿದ್ವಿ. ಪಕ್ಷದ ಯಾರು ಅಧ್ಯಕ್ಷರಿದ್ದಾರೆ, ಪುರ ಪುರಸಭಾ ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಹೇಳಿದ್ವಿ, ನೋಡಿ ಧ್ರುವನಾರಾಯಣವರು ಲೀಡ್ರೇ, ಆದರೆ ಧ್ರುವನಾರಾಯಣನ ಬೆಳೆಸಿದವರು ಶ್ರೀನಿವಾಸ್ ಪ್ರಸಾದ್ ಅವರು.
ಇರ್ಲಿ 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 ಇರ್ಲಿ. ಗುರು ಗುರುದು ಫಸ್ಟ್ ಹೆಸರು.
ಅದರಿಂದ ದಯಮಾಡಿ ಇವರಿಂದ ಹೆಸರಿಡೋದು ಸೂಕ್ತ ಅಂತ ನಾವು ಪುರಸಭೆಯಲ್ಲಿ ಕೂಡ ಹೇಳಿದ್ದೀವಿ. ಅದರಿಂದ ಅದು ಒಂದು ಒಂದು ಸತ್ಯ, ಅದು ಸತ್ಯನೂ ಒಪ್ಕೋಬೇಕಾದ್ದು. ಅದು ಅದ ಒಂದು ಮಹಾನ್ ವ್ಯಕ್ತಿಗೆ ಸಲ್ಲಬೇಕಾದಂಥ ಒಂದು ಕೀರ್ತಿ, ಗೌರವ.
ಗೌರವ.
ಅದನ್ನು ಮಾಡಿದ್ದಾರೆ ಶಾಸಕರು, ಅವ್ರನ್ನೂ ಕೂಡ ಅಭಿನಂದಿಸೋಣ. ಯಾಕಂದರೆ ಅದು ಒಳ್ಳೆ ಕಾರ್ಯ. ಯಾಕೆಂದರೆ ಗುಣಕ್ಕೆ ಮತ್ಸರ ಇಲ್ಲ. ಅದರಿಂದ ದಯಮಾಡಿ ಎಲ್ಲ.
ಬರ್ತಾ ನಮ್ಮ ಸಾಹೇಬ್ರ ಬರ್ತಡೇ ಸುಮ್ಮನೆ ದಿನಕ್ಕೆ ಮಾತ್ರ ಆಗಬಾರ್ದು ಅದು. ಯಾಕಂದರೆ ಅದು ಬರ್ತಡೇ ಅನ್ನೋದು ಏನೋ ಮಾಡಿದ್ವಿ ಒಂದಿನ ಇವತ್ತು ಬರ್ಡೇ ಆಯಿತು ಆ ಥರ ಅಲ್ಲ. ಅವರ ತತ್ವ ಸಿದ್ಧಾಂತಗಳನ್ನ, ಆದರ್ಶಗಳನ್ನ ನಾವು ಮೈರೂಢ ಮೈರೂಢಿಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಒಂದು ಆಶಯ. ಜೊತೆಗೆ ಫ್ಲೈಓವರ್ ವಿಚಾರಕ್ಕೆ ಬಂದಾಗ ನಮಗೆ ಫಸ್ಟು ಆದೇಶ ಕೊಟ್ಟಿದ್ದು ಹರ್ಷವರ್ಧನ್ ಸಾಹೇಬರು. ನಾನು ಜನರಲ್ ಬಾಡಿ ಮೀಟಿಂಗ್ಲಿ ನನ್ನ ಒಂದು ಎರಡು ವಿಷಯದ ವಿಚಾರದಲ್ಲಿ ನಾನು ಮೊದಲು ತಂದಿದ್ದು ನಾನು ಈ ಥರ ಈ ಸೇತುವೆಗೆ ಶ್ರೀನಿವಾಸ ಸಾಹೇಬ್ರ ಪ್ರಸಾದ್ ಸಾಹೇಬ್ರ ಹೆಸರಿಡಬೇಕು ಅಂತ ತಂದಿದ್ದು ನಾನು. ಅದಕ್ಕೆ ಆದೇಶ ಕೊಟ್ಟಿದ್ದು ನಮ್ಮ ಸಾಹೇಬರು. ಇವತ್ತೇನಾದರೂ ಅದಕ್ಕೆ ವಿ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರ ಹೆಸರಿಡ್ತಾ ಇದ್ದಾರೆ, ಅದಕ್ಕೆ ಮೂಲ ಕಾರಣ ಅದ್ರ ಕ್ರೆಡಿಟು ನಮ್ಮ ಹರ್ಷವರ್ಧನ್ ಸಾಹೇಬ್ರು ಸಲ್ಲುತ್ತೆ ಅಂತ ಇನ್ನು ಹೆಚ್ಚು ಅಧಿಕವಾಗಿ ಮಾತಾಡಕ್ಕೆ ಹೋದ್ರೆ ನಮ್ಮ ಹರ್ಷವರ್ಧನ್ ಸಾಹೇಬ್ರು.
ಅವ್ರು ಆ ವಿಚಾರನ ಪ್ರಸ್ತಾಪ ಮಾಡ್ತಾರೆ. ಅಲ್ಲಿ ಇಲ್ಲಿಂದ ಪ್ರಾರಂಭ ಆಗಬೇಕು ನಮ್ಮದು. ಕೇವಲ ಚುನಾವಣೆ ನಾವು ತಲೆಯಲ್ಲಿ ಇಟ್ಕೊಂಬಾರ್ದಲ್ಲಿ. ಎಷ್ಟೋ ಜನ ಪಾಪ ಇಲ್ಲಿಂದ ಅಲ್ಲಿ ಕಳಿಸ್ಬಿಟ್ಟಿದವ್ರು ಇದ್ದಾರೆ. ಅಲ್ಲಿ ಹೋಗಿರೋರು ಪಾಪ ಅಲ್ಲಿ ಅತಂತ್ರ ಆಗೋಗ್ಬಿಟ್ಟಿದೆ. ನಾವು ಆತ್ಮೀಯವಾಗಿ ಬರ್ಮಾಡ್ಕೊಬೇಕು ಅವ್ರನ್ನ. ಈಗ ಆಯ್ತು, ಅಲ್ಲಿ ಹೋಗಿದ್ದಾರೆ ಆಯಿತು, ಈಗ ಬನ್ನಿ ಅಂತ ಕರಿಬೇಕು ನಾವಿಲ್ಲಿ. ಆಮೇಲೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಿಗೂ ಮತ್ತು ಧ್ರುವನಾರಾಯಣ್ ಅವ್ರಿಗೂ ಕೂಡ ಹೋಲ್ಸೋಕ್ಕಾಗಲ್ಲ. ಅಲ್ಲಿ ಗುರು ಶಿಷ್ಯ ಸಂಬಂಧ ಇತ್ತು, ಹೌದು. ಶಿಷ್ಯ ಗುರುಗೆ ಏನು ಮಾಡಿದೆ ಅಂತಲೂ ಗೊತ್ತಿದೆ, ಬೈ ಎಲೆಕ್ಷನಲ್ಲಿ ಏನಾಯಿತು ಅಂತಲೂ ಗೊತ್ತಿದೆ. ಎಲ್ಲ ಪಾಠ ಪಾಪ ಗುರು ಶಿಷ್ಯಂಗೆಲ್ಲ ಹೇಳ್ಕೊಟ್ಬಿಟ್ರಲ್ಲಿ. ಕೊನೆ ಪಾಠ ಒಂದು ಹೇಳ್ಕೊಟ್ಟಿರ್ಲಿಲ್ಲ, ಅದೇ ಸತ್ಯಮೇವ ಜಯತೆ. ಅದು ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಹೇಳ್ಕೊಟ್ಟಿದ್ದಾರೆ. ನಾನು ಅವ್ರ ಬಗ್ಗೆ ಏನು ಇದು ಟೀಕೆ ಮಾಡೋಕ್ಕೋಲ್ಲ. ಪಾಪ ಧ್ರುವನಾರಾಯಣ ಅವರು ಅವ್ರಿಗೂ ನನಗೆ ಭಾಳ ಆತ್ಮೀಯರಿದ್ದು, ನಾನು ಅವರಿಂದ ನಾಲ್ಕೈದು ಪಾಠ ನಾನು ಕಲ್ತಿದ್ದೀನಿ. ಅದು ನೀನು ಮಾಡ್ತಿರೋಂಥ ಕೆಲಸನಾರೋ ನೀನು ಅಟ್ಲೀಸ್ಟ್ ನಿಮ್ಮ ತಂದೆ ಹೆಸರು ಇಡಬೇಕು ಅಂತ ಏನಾರು ಇದ್ದರೆ, ನಾನು ಅವತ್ತು ಕಾಂಗ್ರೆಸ್ ಲೀಡ್ರಿಗೆ ನಾನು ಒಂದು ಹೇಳಿದ್ದೆ, ಇನ್ನೊಂದು ಸಲಹೆ ಕೊಟ್ಟಿದ್ದೀನಿ ನಾನು. ಬೇಕಾದ್ರೆ ಮಾಧ್ಯಮದವ್ರು ಹೇಳ್ತಾ ಇದ್ದೀನಲ್ಲ, ಬೇಕಾದ್ರೆ ಅವ್ರಿಗೆ ಅಟ್ಲೀಸ್ಟ್ ಆ ಕಿವಿ ಮಾತುಗಾರ ಹೇಳಿ. ಅಲ್ಲಿ ಆ ನಮ್ಮ ಚಿನ್ಗುಡಿ ಉಂಡಿಯಲ್ಲೂ ಒಂದು ಮೇಲ್ಸೇತುವೆ ಬರ್ತಾ ಇದೆ, ಅಲ್ಲಿ ಇಟ್ಬಿಡಪ್ಪ ನಿಮ್ಮ ತಂದೆ ಹೆಸರು, ನನಗೇನು ಇದಿಲ್ಲ. ಓಡಾಡ್ಕೊಂಡು ಡೆಲ್ಲಿಗೆ ಹೋಗಿ ಅವ್ರಿಗೆಲ್ಲ ಅಧಿಕಾರಿಗಳಿಗೆ ಹೇಳಿ ತುರ್ತಾಗೆ ಕೆಲಸ ಮಾಡಿಸಿ, ಬೇಕಾದ್ರೆ ನಿಮ್ಮ ತಂದೆ ಹೆಸರು ಇಟ್ಕೊಂಡು, ನನಗೇನು ಇದಿಲ್ಲ. ಯಾಕಂದ್ರೆ ನನ್ನ ಟೈಮಲ್ಲಂತೂ ಆಗಿಲ್ಲ ಅದು. ನಾನು ಓಡಾಡ್ಕೊಂಡು ಇದು ಮಾಡಿಸ್ಕೊಂಡು ಬಂದಿದ್ದೀನಿ. ನಾನು ತೊಗೊಂಬರೋದು ಅದನ್ನ ಅನುಷ್ಠಾನಕ್ಕೆ ತರೋದು ಅಥವಾ ರದ್ದುಗೊಳ್ಳೋದು ಭಾಳ ಕಷ್ಟ ಇದೆ. ಈಗ ನಮ್ಮ ಕೋಡಿ ನರಸೀಪುರದಲ್ಲೂ ಆಗ್ಬೇಕಾಗಿತ್ತಲ್ಲಿ, ಯಾರು ನಿಲ್ಸಿದ್ದು ಅದನ್ನ? ನಾನು.
ಆ ಭಾಗದ ಜನ ಎಲ್ಲ ಬಂದ್ಬಿಟ್ಟು ನನಗೆ ಕೇಳಿದಾಗ ಆ ಕೆಲಸನೇ ನಿಲ್ಲಿಸಿದೆ. ಅವತ್ತು ಡಿ ಸಿ ಅವ್ರು ಬಂದೆಲ್ಲ ಪ್ರಶ್ನೆ ಮಾಡಿದ್ರು, ಅವ್ರ ಮಾತೇ ಕೇಳಲಿಲ್ಲ ನನ್ನಲ್ಲಿ, ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ. ಕೊನೆಗೆ ಹೋಗಿ ಪ್ರಸಾದ್ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡೋದಲ್ಲಿ ಆ ರೈಲ್ವೆ ಅಧಿಕಾರಿಗಳೆಲ್ಲ ಕಂಪ್ಲೇಂಟ್ ಮಾಡಿದ್ರು. ನಾನು ಅವ್ರಿಗೆಲ್ಲ ಹೇಳಿದೆ ಈ ಥರ ಒಪ್ತಾ ಇಲ್ಲ ಅಂತ. ಅವ್ರು ಡಿ ಸಿ ಅವ್ರಿಗೆ ಸೂಚನೆ ಮಾಡಿದ್ರು, ನೀವು ಹೋಗಿ ಒಂದು ವರದಿ ತಗೊಳ್ಳಿ, ಅದಾದಮೇಲೆ ಬೇಕಾದ್ರೆ ಪ್ರಾಜೆಕ್ಟ್ನ ಒಪ್ಕೊಳ್ಳಿ ಅಂತ ಹೇಳಿದ್ರು. ಡಿ ಸಿ ಅವ್ರು ವರದಿ ಕೊಟ್ಟರು, ಇಲ್ಲ ಅಲ್ಲಿ ಮೇಲ್ಸೇತುವೆ ಮಾಡೋದು ಸೂಕ್ತ ಅಲ್ಲ ಅಂತ ಹೇಳಿದ್ರು, ಕ್ಯಾನ್ಸಲ್ ಮಾಡಿದ್ರಲ್ಲಿ. ಅದು ಶಕ್ತಿ ರೀ, ಅದು ನನಗೆ ಅದು ಬಂದಿದೆ, ಅದು ನನ್ನ ಹತ್ರ ಇದೆ. ಅದು ಮೇಲ್ಸೇತುವೆ ಸುಮ್ಮನೆ ಹಂಗೆ ಆಗಲಿಲ್ಲ, ಮಾಡಿಸ್ಕೊಂಬರೋದು ನನ್ನ ಎಷ್ಟು ಸಮಯ ನನಗೆ ಗೊತ್ತಿದೆ ಅದು. ಸೊ ಹಾಗಾಗಿ ಇವತ್ತೇನು ಒಂದು ಪೂರ್ವಭಾವಿ ಸಭೆ ಕರೆದಿದ್ದೀವಿ ನಾವಿಲ್ಲೇ. ನಾವು ನಾಲ್ಕೈದು ಹೆಸರುಗಳನ್ನ ನಾನೇ ಫೈನಲೈಸ್ ಮಾಡಿಕೊಂಡು, ಯಾಕಂದರೆ ಒಬ್ರೊಬ್ರು ಒಂದೊಂದು ಅವ್ರದ್ದೇ ಆದಂಥ ಒಂದು ಒಡನಾಟ ಮತ್ತು ಸಂಪರ್ಕ, ಮತ್ತು ಅವರು ಪ್ರಸಾದ್ ಸಾಹೇಬ್ರನ್ನ ಎಷ್ಟು ಹತ್ರದಿಂದ ನೋಡ್ಕೊಂಡಿದ್ದಾರೆ ಅಂತಾರ ಒಂದು ಹೆಸರನ್ನ ನಾನು ಶಾರ್ಟ್ ಲಿಸ್ಟ್ ಮಾಡಿಬಿಟ್ಟು ಅವ್ರ ಹೆಸರೆಲ್ಲ ತೊಗೊಂಡು ಫೈನಲೈಸ್ ಮಾಡಿದ್ದೀನಿ. ಈಗ ಹೀಗೆ ಆ ಕಾರ್ಯಕ್ರಮದ ಅಧ್ಯಕ್ಷತೆನ ವಹಿಸ್ಕೊಂಡಿರ್ತಕ್ಕಂಥದ್ದು ಪರಮ ಪೂಜ್ಯಗಳಾದಂಥ ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳು.
ಶಿವರಾತ್ರಿ ಶಿವರಾತ್ರಿ.
ಆ ಕಾರ್ಯಕ್ರಮಕ್ಕೆ ನಮ್ಮ ಅತ್ತೆಯವರಾದಂಥ ಶ್ರೀ ಭಾಗ್ಯ ಲಕ್ಷ್ಮಿಯವರು ಕೂಡ ಬರ್ತಾ ಇದ್ದಾರೆ ಅಲ್ಲಿ. ಆಮೇಲೆ ಭಾಳ ಹತ್ರದಿಂದ ಆ ಸಂಪರ್ಕ ಮತ್ತು ಒಂದು ಒಳ್ಳೆ ಸ್ನೇಹ ಇಟ್ಕೊಂಡ್ರಂಥ ಹಿರಿಯರಾದಂಥ ಮಾಜಿ ಸಚಿವರಾದಂಥ ಪಿ ಜಿ ಆರ್ ಸಿಂಧೆ ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಪರಿಶಿಷ್ಟ ಜಾತಿಗೆ ಅವ್ರದ್ದೇ ಆದಂಥ ಒಂದು ಮೈಸೂರು ಯೂನಿವರ್ಸಿಟಿಯಲ್ಲಿ ವಿಶೇಷವಾಗಿ ಅವರು ಭೂಸ ಚಳುವಳಿಯಿಂದ ಹಿಡಿದು ಪ್ರಸಾದ್ ಸಾಹೇಬ್ರವರ ಏನೋ ಒಂದು ಹೋರಾಟ ಇತ್ತು ಅಶೋಕ್ಪುರಮಲ್ಲಿ ಮತ್ತು ಬದನ್ವಾಳಲ್ಲಿ ಭಾಳ ಹತ್ರದಿಂದ ನೋಡಿದಂಥವ್ರು ಪ್ರೊಫೆಸರ್ ಕಾಳೇಗೌಡ ನಾಗವಾರ್ ಅವರು, ಅವರು ಕೂಡ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅವರು. ಅದಾದಮೇಲೆ ಅಶೋಕ್ಪುರಂ ಅವ್ರದ್ದೇ ಆದಂಥ ಅವರ ಸ್ನೇಹಿತರಾದಂಥ ವೆಂಕಟರಾಮ್ಜಿ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆ ಜೊತೆಗೆ ಅವರು ಶಾಸಕರಾದಂಥ ಸಂದರ್ಭದಲ್ಲಿ, ನಾನು ಹೇಳ್ತಿರೋದು ಎರಡು ಸಾವಿರದ ಎಂಟರಲ್ಲಿ, ಅವ್ರನ್ನ ಭಾಳ ಹತ್ರದಿಂದ ನೋಡಿ ಒಂದು ಅಣ್ಣನ ಸ್ಥಾನದಲ್ಲಿ ಅವ್ರನ್ನ ನೋಡ್ತಕ್ಕಂಥದ್ದು ನಮ್ಮ ನಾಯಕ ಜನಾಂಗದ ನಾಯಕರಾದಂಥ ಶ್ರೀರಾಮುಲು ಸಾಹೇಬ್ರವರು, ಅವರು ಕೂಡ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇವ್ರದ್ದೆಲ್ಲ ಏನಕ್ಕಂತ ನಾನು ಫೈನಲೈಸ್ ಮಾಡಿದಂತ ಅಟ್ಲೀಸ್ಟ್ ಇವರೊಂದು ವಿಚಾರಧಾರೆಗಳು ಏನಿದೆ ಅದನ್ನು ಮುಟ್ಲಿ, ಜನಗಳಿಗೆ ತಿಳಿಸ್ಲಿ ಅದನ್ನು ಅಂತ. ಅದ ನಂತರ ನಾನು ಹೇಳಿದ್ನಲ್ಲ, ವರ್ಷ ಪೂರ್ತಿ ಇದಾಗಬೇಕಿದೆ ಇಲ್ಲಿ ನಮ್ಮ ನಮ್ಮ ಭಾಗದಲ್ಲಿ ಅವ್ರ ಕೊಡುಗೆ ಏನಿದೆ ಅಂತ ಗೊತ್ತಾಗಬೇಕಲ್ಲಿ. ಇವತ್ತೆಲ್ಲ ನಾವು ಆ ಕಡೆ ಎಡಿಯಾಲ್ದಿಂದ ಹಿಡಿದು ಈ ಕಡೆ ನಮ್ಮ ಉಳ್ಳಳ್ಳಿ, ಊರ, ಬದನ್ವಾಳು ಎಲ್ಲ ಗ್ರಾಮದಲ್ಲೂ ಪ್ರಸಾದ್ ಸಾಹೇಬ್ರವರ ಹೆಜ್ಜೆ ಗುರುತು ಇದ್ದೇ ಇದೆ ಇಲ್ಲಿ. ನಾವು ಅದನ್ನು ಆ ಕಡೆ ಯಾವ ಥರ ಜನಗಳು ಮುಟ್ಟಿಸ್ತೀವಿ ಅಂತಕ್ಕಂಥದ್ದನ್ನು ನಮ್ಮ ಮೇಲೆ ಬಿಟ್ಟಿರೋದು. ಸೊ ಹಾಗಾಗಿ ಇವತ್ತು ತಮ್ಮ ಸಲಹೆ ಮತ್ತು ಮತ್ತೊಂದು ಏನಾರು ಇದ್ದರೆ ಅದನ್ನು ತಾವು ತಗೊಂಡು ಮಾಡಲಿ, ಅದು ಹೆಸರನ್ನು ಮಾಡಲಿ. ಅದು ಮೇಲ್ ಸೇತುವೆ ಹೆಸರು ನಾನು ಹೇಳ್ತಾ ಇದ್ದೀನಲ್ಲ, ಸ್ವಾಭಿಮಾನಿ ಚಕ್ರವರ್ತಿ ವಿ ಶ್ರೀನಿವಾಸ್ ಪ್ರಸಾದ್ ಅಂತಾನೆ ಹೆಸರು ಇರ್ಬೇಕು ಅದ್ರದ್ದು. ಇನ್ನು ಬೇರೆ ಹೆಸರಿಗೆ ನಾನು ಯಾರಿಗೂ ಒಪ್ಪೋದಿಲ್ಲ ಅಲ್ಲಿ.
ನಾವು ಒಂದು ವೇಳೆ ನಾನು ಆಗಿದ್ರೆ ಆಕಸ್ಮಿಕ ಅವಕಾಶ ನನಗೆ ಇರ್ತಿದ್ದು, ನಾನು ಒಬ್ಬ ಶಾಸಕನಾಗಿದ್ರೆ ನಾನು ಯಾರ ಮಾತು ಕೇಳ್ತಿಲ್ಲ ರೀ, ಹೋಗಿ ನೆಟ್ಟಿಸ್ಬಿಟ್ಟು ಬರ್ತಿದ್ದೆ ಇಲ್ಲ. ಆ ಶಕ್ತಿ ನನಗಿದೆ. ಚರ್ಚೆ ಮಾಡು ಮತ್ತೊಂದು ಮಾಡು ಇದಕ್ಕೆಲ್ಲ ಅವಕಾಶನೇ ಮಾಡಿಕೊಡ್ತಾ ಇರಲಿಲ್ಲ. ಯಾಕಂದರೆ ನಾನು ತೊಗೊಳಂಥ ತೀರ್ಮಾನಗಳು ಅದೇ ಥರ ಇತ್ತು. ಸೊ ಹಾಗಾಗಿ ತಾವೆಲ್ಲ ಇಲ್ಲಿ ಬಂದು.